ನಮ್ಮ ಅಂಬೇಡ್ಕರ್ ಅವರ ಬಡತನದಾಗ ನೊಂದು ಬೆಂದವರ, ನಮಗಾಗಿ ನಿಮಗಾಗಿ ಬಾಳ ದುಡದಾರ, ಛಲದೊಳಗ ಛಲಗಾರ ನಮ್ಮ ಬಾಬಾ ಸಾಹೇಬರ. ಛಲದೊಳಗ ಛಲಗಾರ ಬಾಬಾ ಸಾಹೇಬರ. ಛಲ ತೊಟ್ಟ ಛಲಗಾರ ಬಿ.ಆರ್. ಅಂಬೇಡ್ಕರ್ ಅವರ. ಛಲದೊಳಗ ಛಲಗಾರ ಬಾಬಾ ಸಾಹೇಬರವರ. ಶಾಲೆಗೆ ಹೋಗುವಾಗ ಬಹಳ ಜನ ಅವರಿಗೆ ಭೇದ ಭಾವ ಮಾಡ್ಯಾರ. ಶಾಲೆಗೆ ಹೋಗುವಾಗ ಬಹಳ ಜನ ಅವರಿಗೆ ಕಣ್ಣೀರ ತರಿಸ್ಯಾರ. ಯಾರೇ ಏನೇ ಮಾತಾಡಿದರು ಸುಮ್ಮನಾಗ್ಯಾರ. ಮಾಸ್ತರ, ಇದು ಬಾಳ ದಿನ ಸುದ್ದಿಲ್ಲ ಅಂಬೇಡ್ಕರ್ ಅವ್ರದ್ದು 134 ಜಯಂತಿ ಅಂದ್ರೆ ಹುಟ್ಟಿ ಸ್ವಲ್ಪ ದೊಡ್ಡರಾದ್ಮ್ಯಾಗ ಈ ಕಟ್ಟಿಂಗ್ ಮಾಡೋ ಅಂಗಡಿ ಯಾರ, ಅವಾಗ ಅವ್ರ ತಲೆಯನ್ನು ಕೂದಲ ಕಟ್ಟಿಂಗ್ ಮಾಡ್ಲಿಲ್ಲ ಯಾರು. ಬುಕ್ನಾಗ ಹಿಂಗ ಬರ್ದಾರಿ, ಖಾಸ್ ಅವ್ರ ಅಕ್ಕ ಮಾಡಿದ್ರೆ ನಮ್ಮ ತಮ್ಮನ ತಲೆಯಾಗ ಕೂದಲು ಬಾಳ ಬೆಳೆದಾವು, ನಾನಾರ್ ಕತ್ರಿ ತಗೊಂಡು ಕಟ್ ಮಾಡುವಂತೇಳಿ. ಅಂದ್ರೆ ಆ ಹಡಪದವ್ರ ಅಂಗಡಿಗೆ ಹೋದ್ರೆ ನೀ ನಮ್ಮ ಅಂಗಡಿಗೆ ಬರಬೇಡ. ಎಷ್ಟು ಭೇದ ಭಾವ ರೀ. ಹಂಗ ಭೇದ ಭಾವ ಮಾಡೋರಿಗೆ ಇವತ್ತ ಪ್ರತಿ ಒಂದು ಇಲಾಖೆ ಒಳಗೆ ನಮ್ಮ ಅಂಬೇಡ್ಕರ್ ಅವ್ರ ಫೋಟೋ ಹಾಕಲೇಬೇಕು. ಮಾಸ್ತರ, ವಿಧಾನಸೌಧದೊಳಗೆ ರಾಜಕೀಯ ದೊಡ್ಡ ವ್ಯಕ್ತಿಗಳು ಮಾತಾಡ್ಬೇಕಂದ್ರೆ ಅವ್ರ ಕೈಯಾಗ ಸಂವಿಧಾನ ಶಿಲ್ಪಿ ಅವ್ರ ಬುಕ್ ಇರ್ಲೇಬೇಕು, ಅಂದ್ರ ಮಾತು ಬರ್ತಾವಲ್ಲಿ. ಅಂತ ಗುರುಗಳೇ ನಮ್ಮ ನಿಮಗಾಗಿ ಬಹಳ ದುಡಿದ್ರು. ಆದ್ರೆ ಒಂದ್ ವಿಷಯ ಗೊತ್ತಿರ್ಲಿ ನಮ್ಮ ದಲಿತ ಜನಾಂಗದವ್ರಿಗೆ, ಒಂದು ದಿನ ಕೊಕ್ಕಾಡಿ ನಗ್ಲಿಲ್ಲ ಅವ್ರು, ಬರೀ ಕಣ್ಣೀರಾಗ ಕೈ ತೊಳೆದ್ರು ಅವ್ರು.
ಕೊನೆಗೆ ಅವ್ರ ಕೈಯಾಗ ಒಬ್ಬ ಆಪ್ತ ಸಹಾಯಕರಿದ್ರೆ, ಅವ್ರ ಹೆಸರು ಏನಂದ್ರೆ ನಾನಕ್ ಚಂದ ರತ್ತು ಅಂತಿದ್ರು. ಅವ್ರಿಗೊಂದು ಮಾತು ಹೇಳ್ತಾರ್ರಿ ಅವ್ರೆ ಅತ್ಕೊಂತ, ಏ ರತ್ತು, ನಮ್ಮ ದಲಿತರಿಗಾಗಿ ನಾ ಬಾಳ ದುಡದೆ, ಬಾಳ ಅಂದ್ರ ಬಾಳೆ, ಒಂದ ಮಾತು ಮೂರ್ ಸಲ ಅವ್ರಿಗೆ ಹೇಳಿ ಬಾ. ಆ ಮಾತು ಯಾವ್ದಪ್ಪ ಗೊತ್ತೈತೆ ಮಸ್ತರ? ಬಂದ್ರೆ ನೋಡೋಣ. ನಾನಕ್ ಚಂದ ರತ್ತು ಅವ್ರಿಗೆ ಹೇಳ್ತಾರವ್ರೆ, ಒಂದ ಮಾತ ದಲಿತ ಜನಾಂಗಕ್ಕೆ ಹೇಳಿ ಬಾರೋ ದೌಡ, ನನ್ ಪ್ರಾಣ ಹೊಂಟೈತಿ ಅಂತಾರ ಅವ್ರು. ಪ್ರಾಣ ಹೋಗುವಾಗ ದೈವ ಬರೇ 300 ರೂಪಾಯಿ ತಮ್ಮ ಕಿಶೆದಾಗ, ಇದು ಅಂಬೇಡ್ಕರ್ ಅವ್ರ ಕಿಶೆದಾಗ ಬರೇ 300 ನೋಡ್ರಿ. ಒಟ್ಟ ಆಸೆ ಮಾಡಿಲ್ಲ ಅವ್ರು, ಒಟ್ಟ ನನ್ನ ಜನರಿಗೆ ನ್ಯಾಯ ಸಿಗಬೇಕ. ಛಲ ದೊಡ್ಡ ಛಲಗಾರ ಬಾಬಾ ಸಾಹೇಬರ, ಛಲದೊಳಗ ಛಲಗಾರ ಬಾಬಾ ಸಾಹೇಬರವರ. ನಮ್ಮ ಅಲ್ಪ ಕಲೆಯನ್ನು ಮೆಚ್ಚಿ ಹುಬ್ಬಳ್ಳಿ ಶಹರದ ಶಿವಶಂಕರ ಕಾಲೋನಿಯ ಕಲಾವಿದರಂದ್ರ ಪಂಚ ಪ್ರಾಣ ಸಚಿನ ಪೂಜಾರವರು 501 ಆಯರ್ ಕೊಟ್ಟಾರ. ಅವರಿಗೆ ತುಂಬಾ ಆಭಾರಿಯ ದೇವ. 14 ಮಂದಿ ಅಣ್ಣ ತಮ್ಮರೊಳಗೆ ಇವರೇ ಸಣ್ಣಾರ. 14 ಮಂದಿ ಅಣ್ಣ ತಮ್ಮರೊಳಗೆ ಇವರೇ ಸಣ್ಣಾರ. ಬೀದಿ ದೀಪದ ಕೆಳಗ ಕುಂತ ಅಭ್ಯಾಸ ಮಾಡ್ಯಾರ. ಬೀದಿ ದೀಪದ ಕೆಳಗ ಕುತ್ಕೊಂಡ ಬುಕ್ಕ ಓದ್ಯಾರ. ಸಿಗುದಿಲ್ಲ ಹುಡುಕಿದರು ಭೂಮಿ ಮ್ಯಾಗಿವರಂತಾರ. ಅವ್ರದ್ದು ನೋಡಿ ನಾವೇನು ಕಲಿಬೇಕಂದ್ರೆ, ಮನುಷ್ಯನಲ್ಲಿ ಬೆಳಿಬೇಕ, ಮುಂದೆ ಬರ್ಬೇಕಂದ್ರೆ ತಾಳ್ಮೆ ಕಾರಣ. ನೋಡ್ರಿ, ಅವ್ರ ಊಟದ ಡಬ್ಬಿ ಶಾಲೆಗೆ ಹೋಗುವಾಗ ಎಲ್ಲಾರ ಕಾಲಾನು ಬಿಡೋ ಜಗದಾಗ ಇಡಲಿ ಅಂತಿದ್ರಂತ. ಹೆಗಲ ಮ್ಯಾಗ ಒಂದು ಪಾಟಿನ ಚೀಲ ಹಾಕೊಂಡು ಹೋಗಿದ್ರು ಗುರುಗಳೇ, ಅಲ್ಲಿ ಕುತ್ಕೊನಿ ಬಾಗಲ್ದಾಗ ಅಂತ ಕುಂದ್ರಿಸಿದ್ರಂತ. ಆ ತಾಳ್ಮೆ ಇದ್ದಿದ್ದಕ್ಕೆ ಇವತ್ತವ್ರೆ ದೇಶದ ಹರಿಕಾರ, ಸಂವಿಧಾನ ಶಿಲ್ಪಿ. ಆದ್ರೆ ಆಗಿನ ಕಾಂಗ್ರೆಸ್ ಸರ್ಕಾರ ಒಂದು ನೋವು ಕೊಡ್ತವ್ರಿಗೆ. ಏನ್ ಕೊಡ್ತಂದ್ರೆ, ಭಾರತ ರತ್ನ ಪ್ರಶಸ್ತಿ ಅವ್ರ ಜೀವಂತಿದ್ದ ಕೊಡ್ಲಿಲ್ಲ.
ಹಾ ನೋಡ್ರಿ ಗುರುಗಳೇ, ಅನಿಲ್ ಕುಮಾರ್ ಗುರುಗಳೇ, ಅದು ಯಾವಾಗ ಅಂಬೇಡ್ಕರ್ ಅವರ ತೀರಿ 35 ವರ್ಷ ಆಗಿತ್ತು. ಏನ ತಗೊಂಡು ಏನ್ ಮಾಡ್ಬೇಕು ಅದನ್ನ? 35 ವರ್ಷ ನನ್ನಷ್ಟು ವಯಸ್ಸಾಗಿತ್ತು ಅವ್ರಿಗೆ. ಅವ್ರ ಸತ್ತ ಮ್ಯಾಗ ಅವಾಗ ಕೊಟ್ರದನ್ನ ಬಹಳ ಕಾಡಿದ್ರು ಅವರು ಸಹ. ಆದ್ರೆ ಯಾರು ಏನ್ ಬೆದರಿಸಿದ್ರು ಹೆದರ್ಲಿಲ್ಲ ಅವ್ರ. ನಮಗ ನ್ಯಾಯ ದೊರಕಿಸಿ ಹೋದ್ರೆ. ಜೈ ಭೀಮ್. ಛಲ ದೊಡ್ಡ ಛಲಗಾರ, ಇಡೀ ದೇಶದ ಹರಿಕಾರ. ಛಲ ದೊಡ್ಡ ಛಲಗಾರ, ಇಡೀ ದೇಶದ ಹರಿಕಾರ. ಬೆಳೆಸಿದ್ರೆ ಬೆಳಿತೈತಿ, ಮುಗಿಸಿದ್ರೆ ಮುಗಿತೈತಿ ಅವರ ವಿಸ್ತಾರ. ಬೆಳೆಸಿದರ ಬೆಳಿತೈತಿ, ಮುಗಿಸಿದ್ರ ಮುಗಿತೈತಿ ಅವರ ವಿಸ್ತಾರ. ಅಂಬೇಡ್ಕರ ಫೋಟೋ ಹಾಕೊಂಡಿ ಮನಿಯಾಗ ಎಲ್ಲಾರ. ಯಾಕಂದ್ರ ನಮ್ಮ ನಿಮಗ ನ್ಯಾಯ ದೊರಕಿಸಿಕೊಟ್ಟಾರ. ದೈವ, ಅವ್ರ ಮದುವೆ ಯಾವಾಗಾದ್ರ ಗೊತ್ತನ್ರಿ? ಜನರ ಕಾಟಕ್ಕೆ ಇಂಥ ರಾತ್ರಿ ಟೈಮ್ ಆದ್ರ ಕತ್ತಲ್ದಾಗ. ಅದು ಎಲ್ಲೇ ಒಂದು ಮೀನಿನ ಮಾರ್ಕೆಟ್ನ್ಯಾಗ, ಹೊಲಸ್ ನಾರ್ತಿತ್ತ ಮೀನಿನ ಮಾರ್ಕೆಟ್, ಅಲ್ಲಿ ಮದುವೆ ಆದ್ರ ಅವ್ರು. ಅದು ಎಷ್ಟು ಮಂದಿ ಹೋಗಿರ್ತೀರಿ, ಕಸ ಹೊಡೆದು ಕೊಡ್ಬೇಕು, ನಿಮ್ ನೆಳ್ಳಿ ಬೀಳಂಗಿಲ್ಲ. ಅನ್ನಾರಿಗೆ ಇವತ್ತು ಹೌದ್ ಹೌದ್ ಅನ್ನಂಗ ಸಂವಿಧಾನ ಬರೆದ್ರೆ ರಾಜಾರೋಷವಾಗಿ ನಾವು ಎಲ್ಲಿ ಅಡ್ಡಾಡಬಹುದು, ಯಾವನ ಭಯನ ಇಲ್ಲ. ಹುಬ್ಬಳ್ಳಿ ತಾಲೂಕ, ಧಾರವಾಡ ಜಿಲ್ಲಾ, ಊರ ಹೆಬಸೂರ. ಹುಬ್ಬಳ್ಳಿ ತಾಲೂಕ, ಧಾರವಾಡ ಜಿಲ್ಲಾ, ಊರ ಹೆಬಸೂರ. ಅಂಬೇಡ್ಕರ್ ಅವರ 134ನೇ ಜಯಂತಿ ಹಮ್ಮ್ಯಾರ. ಜಯಂತಿ ಅಂಗವಾಗಿ ಎಲ್ಲಾರ ಎರಡು ಭಜನಾ ತರಿಸಾರ.
ಛಲಗಾರ, ದಲಿತರ ಹರಿಕಾರ, ಛಲಗಾರ, ದಲಿತರ ಹರಿಕಾರ.